ಶ್ರೀ ಗುರುಭ್ಯೋ ನಮಃ. ಈ ಹಿಂದಿನ ಸಂಚಿಕೆಗಳಲ್ಲಿ ಮಹಾಭಾರತದ ಅನೇಕ ಪಾತ್ರಗಳು, ತ್ಯಾಗಕ್ಕೆ, ಶೌರ್ಯಕ್ಕೆ, ಶಾಪಕ್ಕೆ ಗುರಿಯಾದಂಥ ಪಾತ್ರಗಳ ಬಗ್ಗೆ ನಾನು ಕತೆಗಳನ್ನು ಹೇಳಿದ್ದೆ. ಇವತ್ತು ನಾನು ಕೋಪಕ್ಕೆ ಅನ್ವರ್ಥನಾಮವಾದಂಥ ದೂರ್ವಾಸರ ಬಗೆಗೆ ಕಥೆಯನ್ನು ಹೇಳ್ತಾ ಇದ್ದೀನಿ. ಒಮ್ಮೆ ಶಿವನಿಗೂ ಬ್ರಹ್ಮನಿಗೂ ಯಾವುದೋ ವಿಷಯಕ್ಕೆ ವಾದ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭ ಆದ ವಾದ ಕಲಹಕ್ಕೆ ತಿರುಗುತ್ತೆ. ಅತೀವವಾಗಿ ಸಿಟ್ಟುಗೊಂಡಂಥ ಶಿವನ ಆ ಸಿಟ್ಟನ್ನು ನೋಡಲಾರ್ದೆ ದೇವತೆಗಳೆಲ್ಲ ಓಡಿ ಹೋಗ್ಬಿಡ್ತಾರೆ. ಆ ಅಪಾರವಾದಂಥ ಸಿಟ್ಟನ್ನು ನೋಡಿ ಪಾರ್ವತಿಗೂ ಒಂಚೂರು ಭಯ ಆಗತ್ತೆ. ಆಗ ಅವಳು ಬಂದು ಹೇಳ್ತಾಳೆ, ನೀನು ಇಷ್ಟು ಸಿಟ್ಟು ಮಾಡಿಕೊಂಡ್ರೆ ನಿನ್ನ ಜೊತೆ ನನಗಿರೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಶಿವ ಆ ಕ್ಷಣದಲ್ಲಿ ಸ್ವಲ್ಪ ಸಮಾಧಾನ ಮಾಡಿಕೊಂಡು ತನ್ನಲ್ಲಿ ಬಂದಂಥ ಆ ಸಿಟ್ಟಿನ ಭಾವನೆಗಳನ್ನೆಲ್ಲ ಸತಿ ಅನಸೂಯೆಯ ಹತ್ರ ಕಳಿಸಿಕೊಡ್ತಾನೆ. ಅವಳು ಸಾಧ್ವಿ, ತುಂಬ ಸಾತ್ವಿಕವಾದಂಥ ವ್ಯಕ್ತಿ. ಅನಸೂಯೆ ಯಾರು? ಅತ್ರಿ ಮಹರ್ಷಿಗಳ ಹೆಂಡತಿ. ಅತ್ರಿ ಮತ್ತು ಅನಸೂಯೆಯರಿಗೆ ದತ್ತಾತ್ರೇಯರು ವಿಷ್ಣುವಿನ ರೂಪವಾಗಿ ಹುಟ್ಟಿದ್ದಾರೆ ಅಂತ ನಮಗೆಲ್ಲ ಗೊತ್ತು. ಆದರೆ ದೂರ್ವಾಸ ಅವರ ಎರಡನೆಯ ಮಗ ಅಂತ ಬಹಳಷ್ಟು ಜನಕ್ಕೆ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮೂರನೆಯವನೊಬ್ಬ ಮಗ, ಅವನು ಚಂದ್ರ. ದತ್ತಾತ್ರೇಯರನ್ನು ತ್ರಿಮೂರ್ತಿ ಅವತಾರ ಅಂತ ಕೂಡ ಕರೀತಾರೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನು ಒಳಗೊಂಡ ಅವತಾರ ಅಂತ. ಹಾಗೆ ದೂರ್ವಾಸರನ್ನು ಶಿವನ ಅಂಶಾವತಾರ ಅಂತ ಹೇಳಿ ಕರೀತಾರೆ. ಚಂದ್ರ ಬ್ರಹ್ಮನ ಅವತಾರ ಅಂತ ಅನ್ನಿಸ್ಕೊಳ್ತಾನೆ. ಈ ದೂರ್ವಾಸ ತನ್ನ ಕೋಪಕ್ಕೆ ಅತ್ಯಂತ ಹೆಸರುವಾಸಿಯಾಗಿ ಅಂತ ಹೇಳ್ತಾರೆ. ಅವನು ತನ್ನ ಕೋಪದ ಕಾರಣದಿಂದ ಅನೇಕರ ಬದುಕಿಗೆ ವರವಾಗಿಯೂ ಶಾಪವಾಗಿಯೂ ಕಾಣ ಬರೋದನ್ನು ನಾವು ನೋಡ್ತೀವಿ. ನಾನು ಈ ದಿನ ದೂರ್ವಾಸ ಕೊಟ್ಟ ವರಗಳನ್ನು ಕುರಿತು ಹೇಳ್ತೀನಿ. ದುರ್ವಾಸ ಅಂದರೆ ಏನು ಅಂದರೆ ಜೊತೆಯಲ್ಲಿ ಬದುಕುವುದಕ್ಕೆ ಸಾಧ್ಯವಾಗದವನು ಅಂತ. ಅಂದರೆ ಅವನ ಜೊತೆ ಯಾರೂ ಇರೋಕ್ಕೆ ಆಗಲ್ಲ ಅಂತ ಅರ್ಥ. ಇದು ಮೊದಲನೇದು ಕೃಷ್ಣನ ಕಥೆಯನ್ನು ಹೇಳ್ತೇನೆ. ಅನುಶಾಸನ ಪರ್ವದಲ್ಲಿ ಕೃಷ್ಣ ತನ್ನ ಮಗನಾದ ಪ್ರದ್ಯುಮ್ನನಿಗೆ ದುರ್ವಾಸರ ಬಗ್ಗೆ ಕಥೆಯನ್ನು ಹೇಳ್ತಾನೆ. ದುರ್ವಾಸರು ದ್ವಾರಕೆಗೆ ಬಂದಿರ್ತಾರೆ. ದ್ವಾರಕೆಗೆ ಬಂದಾಗ ಅವರನ್ನು ಅತ್ಯಂತ ಪ್ರೀತಿಯಿಂದ, ಪೂಜನೀಯವಾದ ಭಾವನೆಯಿಂದ ಕೃಷ್ಣ ಆದರ ಮಾಡಿ ಸತ್ಕಾರವನ್ನು ಮಾಡ್ತಾನೆ. ಅವರು ಊಟ ಮಾಡಿದ ಮಾಡ್ತಾ ಇದ್ದ ಹಾಗೇನೆ ಅವರು ಪಾತ್ರೆಯಲ್ಲಿದ್ದಂಥ ಪಾಯಸವನ್ನು ಉಳಿಸ್ಬಿಟ್ಟು ಕೃಷ್ಣನ್ಗೇನು ಹೇಳ್ತಾರೆ ಅಂತಂದರೆ, ಈ ನಾನು ತಿಂದು ಉಳಿದ ಪಾಯಸವನ್ನು ನೀನು ಮೈಗೆಲ್ಲ ಲೇಪಿಸ್ಕೋಬೇಕು, ಅದು ನಿನಗೆ ಒಂದು ರಕ್ಷಾ ಕವಚವಾಗಿ ಪರಿಣಮಿಸುತ್ತೆ, ನಿನ್ನನ್ನು ಯಾರೂ ಛೇದಿಸಲಾರರು ಅಂತ ಹೇಳ್ತಾರೆ. ಕೃಷ್ಣ ಅದೇ ಪೂಜ್ಯ ಭಾವನೆಯಿಂದ ಮೈಗೆಲ್ಲ ಪಾಯಸವನ್ನು ಲೇಪಿಸ್ಕೊಳ್ತಾನೆ. ಆದರೆ ಅಂಗಾಲಿಗೆ ಆ ಪಾಯಸವನ್ನು ಹಚ್ಚಿಕೊಳ್ಳುವುದನ್ನು ಮರೆತು ಬಿಡ್ತಾನೆ.
ಈ ಕಥೆಯನ್ನು ಕೃಷ್ಣ ಪ್ರದ್ಯುಮ್ನನಿಗೆ ಹೇಳಿ, ನಾನು ಆ ದಿನ ಅಂಗಾಲಿಗೆ ಹಚ್ಕೊಳ್ಳೋದನ್ನು ಮರೆತು ಬಿಟ್ಟೆ, ಹೀಗಾಗಿ ನನ್ನ ಅಂಗಾಲನ್ನು ಯಾರು ಬೇಕಾದರೂ ಛೇದಿಸಬಹುದು ಅಂತ ಹೇಳ್ತಾನೆ. ಕೃಷ್ಣಾವತಾರ ಕೊನೆ ಹೇಗಾಗತ್ತೆ ಅಂತ ನಿಮಗೆಲ್ಲ ಗೊತ್ತು. ಕೃಷ್ಣ ತನ್ನ ಅವತಾರದ ಅಗತ್ಯ ಮುಗೀತು, ತನ್ನ ಕೆಲಸ ಮುಗೀತು ಅಂತ ಹೇಳಿ ಅವನು ದೇಹತ್ಯಾಗವನ್ನು ಮಾಡಲು ನಿರ್ಧಾರ ಮಾಡಿ ಮಲಗಿದ್ದಾಗ ಕಾಲಿನ ಮೇಲೆ ಕಾಲು ಹಾಕಿ ಮಲಗ್ತಾನೆ. ದೂರದಲ್ಲಿ ಬೇ ಇದ್ದ ಒಬ್ಬ ಬೇಡ ಅದನ್ನು ಜಿಂಕೆ ಅಂತ ಭ್ರಮಿಸಿ ಅವನ ಕಾಲಿಗೆ ಬಾಣವನ್ನು ಹೊಡಿತಾನೆ. ಕೃಷ್ಣನ ಪ್ರಾಣತ್ಯಾಗ ಆಗತ್ತೆ. ಇದು ಕೃಷ್ಣನಿಗೆ ದೂರ್ವಾಸರು ಕೊಟ್ಟಂಥ ವರ. ಅಂದರೆ ಅವನ ದೇಹದ ಇನ್ಯಾವುದೇ ಭಾಗವನ್ನು ಯಾರೂ ಕೂಡ ಛೇದಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಇನ್ನೊಂದು ಕುಂತಿಗೆ ದೂರ್ವಾಸರು ಕೊಟ್ಟಂಥ ವರ. ಕುಂತಿ ಬಹಳ ಚಿಕ್ಕವಳು, ಆದರೆ ತುಂಬ ತಿಳುವಳಿಕೆ ಉಳ್ಳವಳು, ಸಹನೆ ಉಳ್ಳವಳು, ಮತ್ತು ಹಿರಿಯರು ಅಂತಂದರೆ ಬಹಳ ಶ್ರದ್ಧಾ ಭಕ್ತಿಯಿಂದ ಸೇವಿಸುವಂಥವಳು ಆಗಿರ್ತಾಳೆ. ಅವಳ ತಂದೆ ಕುಂತಿ ಭೋಜನ ಆಸ್ಥಾನಕ್ಕೆ ದೂರ್ವಾಸರು ಒಮ್ಮೆ ಬರ್ತಾರೆ. ದೂರ್ವಾಸರು ಬಂದಾಗ ಕುಂತಿ ಭೋಜನೆಗೆ ಅವನ ಬಗ್ಗೆ ಎಷ್ಟು ಗೌರವ ಇದ್ದರೂ ಕೂಡ ಒಳಗೇ ಒಂದು ಭಯ. ಯಾಕೆ ಅಂದರೆ ಅವರ ಸಿಟ್ಟಿನ ಬಗೆಗೆ ಎಲ್ರಿಗೂ ತಿಳಿದದ್ದೇ ಆಗಿತ್ತು. ಅವರು ಅಷ್ಟೇ ಸಿಟ್ಟು ಮಾಡಿಕೊಂಡ್ರೂ ಕೂಡ ಮನುಷ್ಯರು, ದೇವತೆಗಳು ಎಲ್ಲರೂ ಕೂಡ ಅವರನ್ನು ಒಂದೇ ಸಮನಾಗಿ ಪೂಜನೀಯವಾಗಿ ಕಾಣ್ತಾ ಇದ್ರು ಅನ್ನೋದೊಂದು ವಿಶೇಷ. ಆಗ ಏನು ಮಾಡ್ತಾನೆ ಕುಂತಿ ಭೋಜ, ತನ್ನ ಮಗಳಾದಂಥ ಕುಂತಿಗೆ ನೀನು ಮಹರ್ಷಿಗಳ ಸೇವೆಯನ್ನು ಮಾಡಬೇಕು, ಅವರು ಯಾವುದೇ ಕಾರಣಕ್ಕೂ ಸಿಟ್ಟಾಗಬಾರ್ದು ಅಂತ ಹೇಳ್ತಾನೆ. ಕುಂತಿ ಚಿಕ್ಕವಳಾದರೂ ಕೂಡ ತುಂಬ ಪ್ರಾಜ್ಞೆ, ಬಹಳ ಸಹನೆಯಿಂದ ಪ್ರೀತಿಯಿಂದ ದೂರ್ವಾಸರನ್ನು ಸೇವಿಸ್ತಾಳೆ. ಒಂದು ಸಂದರ್ಭ ಹೇಗೆ ಬರುತ್ತೆ ಅಂದರೆ, ದುರ್ವಾಸರಿಗೆ ಪಾಯಸವನ್ನು ತಂದು ಕೊಡ್ತಾರೆ. ಆ ಪಾಯಸ ಕುದಿ ಕುದಿ ಕುದಿಯಾಗಿ ಬಿಸಿಯಾಗಿರುತ್ತೆ. ಆಗ ದುರ್ವಾಸರು ಇಷ್ಟು ಬಿಸಿಯಾದದ್ದನ್ನು ಹೇಗೆ ಕುಡಿಯೋದು ಅಂತ ಹೇಳಿದಾಗ ಕುಂತಿ ಅಷ್ಟು ಚಿಕ್ಕವಳಾದರೂ ಕೂಡ ಬಾಗಿ ನೆಲದ ಮೇಲೆ ಕೈಯೂರಿ ಕಾಲೂರಿ ಅವರಿಗೆ, ನನ್ನ ಬೆನ್ನ ಮೇಲೆ ನೀವು ಈ ಪಾಯಸದ ಪಾತ್ರೆಯನ್ನು ಇಟ್ಕೊಳ್ಳಿ, ಅದು ತಣಿದ ಮೇಲೆ ನೀವು ಪಾಯಸವನ್ನು ಕುಡೀರಿ ಅಂತ ಹೇಳ್ತಾಳೆ. ಅಷ್ಟು ಸಹನಶೀಲೆ ಅವಳು. ಹಾಗೆ ಮಾಡಿದ್ರಿಂದ ದೂರ್ವಾಸರಿಗೆ ಅವಳ ಮೇಲೆ ತುಂಬ ಪ್ರೀತಿ ಉಂಟಾಗತ್ತೆ. ತುಂಬ ಸಂತೃಪ್ತರಾಗಿ ಅವರೇನು ಹೇಳ್ತಾರೆ ಅಂತಂದರೆ, ನಾನು ನಿನಗೆ ಅಥರ್ವ ವೇದದ ಮಂತ್ರವನ್ನು ಒಂದು ಹೇಳ್ಕೊಡ್ತೇನೆ, ನೀನು ಅದನ್ನು ಯಾವ ದೇವತೆಯನ್ನು ಸ್ಮರಿಸಿ ಹೇಳಿದಿ ಹೇಳ್ತೀಯೋ ಆ ದೇವತೆಯ ವರದಿಂದ ನಿನಗೆ ಮಕ್ಕಳಾಗುತ್ತಾರೆ ಅಂತ ಹೇಳ್ತಾರೆ. ಕುಂತಿ ತುಂಬ ಅದರಿಂದ ಪ್ರಸನ್ನಳಾಗ್ತಾಳೆ, ಅವನು ದುರ್ವಾಸರೂ ಪ್ರಸನ್ನರಾಗ್ತಾರೆ. ಕುಂತಿ ಭೋಜನಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸಂತೋಷ ಆಗತ್ತೆ. ಚಿಕ್ಕವಳಾದ ಕುಂತಿ ಕುತೂಹಲ ತಡೆಯಲಾರದೆ ಸೂರ್ಯನನ್ನು ಜ್ಞಾಪಿಸ್ಕೊಂಡು ಮಂತ್ರವನ್ನು ಪಠಣ ಮಾಡ್ತಾಳೆ. ಸೂರ್ಯದೇವ ಪ್ರತ್ಯಕ್ಷನಾಗ್ತಾನೆ. ಅವಳಿಗೆ ಭಯ ಆಗ್ಬಿಡತ್ತೆ. ನಾನು ನಿನಗೊಂದು ಮಗುವನ್ನು ಕೊಡ್ತೇನೆ ಅಂತ ಹೇಳಿದಾಗ ಇನ್ನೂ ಕನ್ಯೆಯಾಗಿರುವ, ಮದುವೆಯಾಗದಿರುವ ತಾನು ಒಂದು ತಾಯಿ ಆಗೋದು ಹೇಗೆ ಅಂತ.
ಆಗ ಸೂರ್ಯ ನಾ ಬಂದದ್ದನ್ನು ನಾನು ಹಿಂದೆ ಹೋಗೋದಕ್ಕಾಗಲ್ಲ, ನಿನಗೆ ಆ ವರವನ್ನು ಕೊಡಬೇಕು ಅಂತ ಹೇಳ್ತಾನೆ. ಹೀಗಾಗಿ ಅವಳ ಕುನ್ ಕರ್ಣನ ಹುಟ್ಟಿಗೆ ಕಾರಣವಾಗತ್ತೆ ಈ ಅವಳ ಈ ಕುತೂಹಲ. ಆ ಕರ್ಣನನ್ನು ಅವಳು ಹೇಗೆ ನದಿಯಲ್ಲಿ ತೇಲಿ ಬಿಡ್ತಾಳೆ, ಇದೆಲ್ಲ ಮಹಾಭಾರತ ಮುಂದುವರೆದಂಥ ಕತೆ. ಇವತ್ತು ಈ ಎರಡು ವರಗಳನ್ನು ಕುರಿತು ನಾನು ಹೇಳ್ತಿದ್ದೇನೆ. ದೂರ್ವಾಸರು ಶಾಪ ಕೊಟ್ಟು ಯಾರ್ಯಾರಿಗೆ ಏನೇನು ತೊಂದರೆ ಆಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಗಣೇಶ, ಜೈ ಗಣೇಶ. ದಯವಿಟ್ಟು ನನ್ನ ಈ ಕಥೆಯನ್ನು ಕೇಳಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳತಿಯ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಕಾಮೆಂಟ್ಸ್ ಏನಾರು ಇದ್ದರೆ ಬರೀರಿ.